ಹಾಗೆ ಎಲ್ರಿಗೂ ನಮಸ್ಕಾರ. ಸೊ IPL 2025 ಇನ್ನೇನು ಕೆಲವೇ ದಿವಸಗಳಲ್ಲಿ ಶುರು ಆಗ್ತಾ ಇದೆ. ಆ್ಯಂಡ್ 22 ಮಾರ್ಚ್, 22ನೇ ತಾರೀಕು RCB versus KKR ಪಂದ್ಯ ಕೋಲ್ಕತ್ತಾದ ಈಡನ್ ಗಾರ್ಡನ್ ಸ್ಟೇಡಿಯಮಲ್ಲಿ ಶುರು ಆಗ್ತಾ ಇದೆ. ಓಪನಿಂಗ್ ಸೆರೆಮನಿ ಕೂಡ ಇದೆ ಆ್ಯಂಡ್ ಗ್ರ್ಯಾಂಡ್ ಆಗಿ ಕೂಡ ಓಪನಿಂಗ್ ಸೆರೆಮನಿ ಇರುತ್ತೆ ಅಂತ ಹೇಳ್ತೀನಿ. ಆ್ಯಂಡ್ ಈ ಒಂದು IPL ನಾವು ಲೈವ್ ಸ್ಟ್ರೀಮಿಂಗ್ನ ಯಾವ ಒಂದು ಪ್ಲ್ಯಾಟ್ಫಾರ್ಮಲ್ಲಿ ನೋಡಬೇಕು ಆ್ಯಂಡ್ ಫ್ರೀಯಾಗಿ ಹೇಗೆ ನೋಡಬೇಕು ಅಂತ ಸುಮಾರು ಜನ ಅಂದರೆ ಅನ್ಕೊಂತಿರ್ತೀರಾ. ಎಲ್ಲಿ ನೋಡಬೇಕು ಅಂತ. ಆ್ಯಂಡ್ ಅದ್ರ ಬಗ್ಗೆನೇ ಮಾಹಿತಿ ತಿಳಿಸ್ಕೊಡ್ತೀನಿ. ಜೊತೆಗೆ RCB ಟಿಕೆಟ್ಸ್ಗಳು ಕೂಡ ಓಪನ್ ಆಗ್ತಾ ಇದೆ. ಅದು ಯಾವಾಗ ಅಂತಂದರೆ ನಾಳೆ ಓಪನ್ ಆಗ್ತಾ ಇದೆ. ಆ್ಯಂಡ್ ನಾವಿ ಆ್ಯಪ್ ಏನಿದೆಯಲ್ಲ, UPI payment app ಇದೆ. ನಾವಿ ಆ್ಯಪಲ್ಲಿ ಇವತ್ತೇನೆ ಅದರದ ಒಂದು ಫಸ್ಟ್ ಮ್ಯಾಚ್ ಏನಿದೆ, ನಮ್ಮದು GT versus RCB ಪಂದ್ಯದ್ದು, ಚಿನ್ನಸ್ವಾಮಿ ನಡೆಯುವಂಥ ಪಂದ್ಯಗಳದ್ದು, ಹೋಮ್ ಮ್ಯಾಚಸ್ದು ಟಿಕೆಟ್ಸ್ಗಳು ಇವತ್ತು ಓಪನ್ ಆಗಿದೆ ಅಂತ ಹೇಳ್ತಿದ್ದಾರೆ. ಬಟ್ ಅಲ್ಲಿ ಏನು ಅಂತಂದರೆ ನಾವೇ ಆ್ಯಪಲ್ಲಿ ನಾವು ರಿಜಿಸ್ಟ್ರೇಷನ್ ಆಗಬೇಕಾಗತ್ತೆ ಅವರ ಒಂದು UPI ಪೇಮೆಂಟ್ಗೆ. ಅದಾದಮೇಲೆ ನಾವು ಅದನ್ನು ರೀಡೈರೆಕ್ಟ್ ಮಾಡ್ತಾರೆ RCB ಒಂದು ಅಫಿಷಿಯಲ್ ವೆಬ್ಸೈಟ್ಗೆ. ಅಲ್ಲಿ ಟಿಕೆಟ್ನ ಬೈ ಮಾಡ್ಬೋದು. ಬಟ್ ಯಾರ್ಯಾರು ಅದನ್ನು UPIನ ಸೆಟ್ ಮಾಡ್ಕೊಂಡಿದ್ದೀರಾ, ಅವ್ರಿಗೆ ಅದು ಆಪ್ಷನ್ ಇರುತ್ತೆ. ನಾರ್ಮಲಿ ನಾನಂತೂ ಸೆಟ್ ಮಾಡ್ಕೊಂಡಿಲ್ಲ. ಅದಕ್ಕೋಸ್ಕರ ನನಗೇನಲ್ಲಿ OTPನೇ ಶೇರ್ ಆಗ್ತಾ ಇಲ್ಲ, ಅಂದರೆ OTP ಬರ್ತಾ ಇಲ್ಲ. ಅಲ್ಲಿ RCB website ಹೋಗ್ಲಿಕ್ಕೋಸ್ಕರ ನಾಳೆ ಅಂದರೆ 19ನೇ ತಾರೀಕು RCB ಒಂದು ಅಫಿಷಿಯಲ್ ವೆಬ್ಸೈಟಲ್ಲಿ ಬೆಳಿಗ್ಗೆ 11 ಗಂಟೆಗೆ 19ನೇ ತಾರೀಕು ನಿಮಗೆ ಟಿಕೆಟ್ಸ್ಗಳು ಓಪನ್ ಆಗುತ್ತೆ. ಮೇ ಬಿ ಒಂದು 2-3 ಫೇಸಲ್ಲಿ ಓಪನ್ ಮಾಡ್ತಾರೆ ಅಂತ ಅನ್ಕೊತೀನಿ. ಸಡನ್ನಾಗಿ ಒಂದೇ ಟೈಮಲ್ಲಿ ಎಲ್ಲ ಒಂದು ಟಿಕೆಟ್ಸ್ಗಳು ಕೂಡ ಸೋಲ್ಡ್ ಮಾಡಲ್ಲ. ಒನ್ ಬೈ ಒನ್ ಫೇಸಲ್ಲಿ ಟಿಕೆಟ್ಸ್ಗಳನ್ನ ಸೋಲ್ಡ್ ಮಾಡ್ತಾರೆ. ಆ್ಯಂಡ್ ಫಸ್ಟ್ ಫೇಸ್ ನಾಳೆ ಬೆಳಿಗ್ಗೆ 11 ಗಂಟೆಗೆ ಶುರು ಆಗುತ್ತೆ. ಆ್ಯಂಡ್ ಟಿಕೆಟ್ಸ್ ಪ್ರೈಸ್ಗಳಂತೂ ನೀವು ಕೇಳಲೇಬೇಕು. 2300ಇಂದ 2800ವರೆಗೂ ಸ್ಟಾರ್ಟಿಂಗ್ ಪ್ರೈಸೇ ಇದೆ. ಅದು ಆಲ್ಮೋಸ್ಟ್ ಮ್ಯಾಕ್ಸಿಮಮ್ ಅಂದರೆ ಒಂದು 50,000 ಅಬೋವ್ ಹೋಗ್ತಾ ಇದೆ. ಇದ್ರ ಜೊತೆಗೆ ಇನ್ನೊಂದು ವಿಷಯ ಏನು ಅಂತಂದರೆ, ಜಿಯೋ ಹಾಟ್ಸ್ಟಾರ್ ಆ್ಯಪಲ್ಲಿ ಈ ಬಾರಿಯ IPLನ ಲೈವ್ ಆಗಿ ನೋಡ್ಬೋದು. ಆ್ಯಂಡ್ ಫ್ರೀಯಾಗಿ ಹೇಗೆ ನೋಡಬೇಕು ಅಂತಂದರೆ, ಜಿಯೋದವರು ಒಂದು ಹೊಸ ಒಂದು ಆಫರ್ ಅಥವಾ ಒಂದು ಏನು ಪ್ಯಾಕೇಜ್ ಏನಿದೆ, ಅದನ್ನು ಲಾಂಚ್ ಮಾಡಿದ್ದಾರೆ. ನೀವೇನಾದರೂ ಜಿಯೋ ಹಾಟ್ಸ್ಟಾರ್ನ ಫ್ರೀಯಾಗಿ ನೋಡಬೇಕು ಅಂತಂದರೆ, ಮೈ ಜಿಯೋ ಆ್ಯಪಲ್ಲಿ ಹೋಗಿ ₹299 ಯಾವುದು ಪ್ಲ್ಯಾನ್ ಇದೆ ಅಥವಾ ಅದಕ್ಕಿಂತ ಹೆಚ್ಚಿನ ಒಂದು ಪ್ಲ್ಯಾನ್ನ ತೊಗೊಬೇಕಾಗತ್ತೆ. ಅದರಲ್ಲಿ ನಿಮಗೆ ಜಿಯೋ ಹಾಟ್ಸ್ಟಾರ್ನ ಫ್ರೀಯಾಗಿ ಅದು 4Kನಲ್ಲಿ ನೋಡ್ಬೋದು. ಜೊತೆಗೆ ಅಲ್ಲಿ ಅದು ನಿಮಗೆ ಬೇರೆ ಬೇರೆ ಒಂದು ಪ್ಯಾಕೇಜಸ್ಗಳ ಕೂಡ ಕೊಡ್ತಿದ್ದಾರೆ. ಅಂದರೆ ಜಿಯೋ ಫೈಬರ್ದು ಏನಿದೆಯಲ್ಲ, ಅದ್ರದ್ದು ನೀವು ಆಲ್ಮೋಸ್ಟ್ ಒಂದು 50 ಡೇಸು ಅದನ್ನು ನೀವು ಫ್ರೀಯಾಗಿ ಕೂಡ ನೋಡ್ಬೋದು, ಟ್ರಯಲ್ ನೋಡ್ಬೋದು. ಅದಾದಮೇಲೆ ನೀವು ಅದು ಇಷ್ಟ ಇದ್ದರೆ ತೊಗೊಬೋದು, ಇಲ್ಲ ಅಂತಂದರೆ ಇಲ್ಲ. ಅದ್ರ ಜೊತೆಗೆ ಜಿಯೋ ಫೈಬರ್ ಪ್ಯಾಕ್ಸ್ ಏನಿದೆ ಅದರಲ್ಲಿ ನಿಮಗೆ 800 ಪ್ಲಸ್ TV channels ಬರುತ್ತೆ. ಆ್ಯಂಡ್ 11 OTT ಒಂದು ಆ್ಯಪ್ಸ್ಗಳು ಕೂಡ ನಿಮಗೆ ಸಿಗುತ್ತೆ. ಅದೇ ಜಿಯೋ ಫೈಬರ್ 50 ಡೇಸ್ ಫ್ರೀ ಒಂದು ಟ್ರಯಲ್ ಒಂದು ಪ್ಯಾಕೇಜಲ್ಲಿನೇ. ಜೊತೆಗೆ ನಾವು ಮೊದಲು ಹೇಳಿದಾಗೆ 90 ಡೇಸ್ ಫ್ರೀ ಜಿಯೋ ಹಾಟ್ಸ್ಟಾರ್ ಆ್ಯಪ್ ಕೂಡ ನಿಮಗೆ ಫ್ರೀಯಾಗಿ ನೋಡ್ಲಿಕ್ಕೆ ಸಿಗುತ್ತೆ. ಇದನ್ನೆಲ್ಲ ಬೇಕು ಅಂತಂದರೆ 299, 299 ರೂಪಾಯಿಯ ಪ್ಲ್ಯಾನ್ ಅದಕ್ಕೆ ಅಥವಾ ಅದಕ್ಕಿಂತ ಹೆಚ್ಚಿನ ಒಂದು ದುಡ್ಡಿನ ಒಂದು ಪ್ಲ್ಯಾನ್ ಇದೆಯಲ್ಲ, ಸೊ ಅದನ್ನು ನೀವು ಆಕ್ಟಿವೇಟ್ ಮಾಡ್ಕೊಬೇಕಾಗುತ್ತೆ. ಕೇಸ್ ನಿಮಗೇನಾದರೂ ಅನ್ಲಿಮಿಟೆಡ್ 5G ಬೇಕು ಅಂತಂದರೆ, ಸೊ ಅದೇ 1.5 GB ಹೇಳಿದ್ನಲ್ಲ, ಸೊ ಅದನ್ನು ನೀವು 2 GB ಒಂದು ಪ್ಲ್ಯಾನ್ ಇದೆಯಲ್ಲ, ಸೊ ಅದಕ್ಕಿಂತ ಮೇಲೆ ಇರುವಂಥ ಪ್ಲ್ಯಾನ್ನ ತೊಗೊಂಡ್ರೆ, ಸೊ ಖಂಡಿತವಾಗ್ಲೂ ನಿಮಗೆ ಸೊ 100, ಸಾರಿ, 90 ಡೇಸ್ ಸೊ ಫ್ರೀಯಾಗಿ ಜಿಯೋ ಹಾಟ್ಸ್ಟಾರ್ನ ಸೊ 4Kನಲ್ಲಿ ಸ್ಟ್ರೀಮ್ ಮಾಡಬಹುದು. ಓಕೆ, ಸೊ ಇಷ್ಟಿತ್ತು ಆಫರು. ಆ್ಯಂಡ್ ಇನ್ ಕೇಸ್ ನೀವು ಆಲ್ರೆಡಿ ಇವಾಗ ಒಂದು 6 ತಿಂಗಳದು ಅಥವಾ 3 ತಿಂಗಳದು ರೀಚಾರ್ಜ್ ಮಾಡ್ಕೊಂಡಿದ್ದೀರಾ ಗುರು, ಸೊ ನನಗೆ ಇವಾಗ 299 ಮಾಡ್ಲಿಕ್ಕೆ ಆಗಲ್ಲ, because already ನನ್ನ ಹತ್ರ ಎಕ್ಸಿಸ್ಟಿಂಗ್ ರೀಚಾರ್ಜ್ ಪ್ಲ್ಯಾನ್ ಇದೆ. ಸೊ ನಾನೇನು ಮಾಡಬೇಕು ಅಂತಂದರೆ, ಸೊ ಇವಾಗ ನಿಮಗೆ ಇನ್ನೊಂದು ಆಫರ್ ಇದೆ. ಅದೇನು ಅಂತಂದರೆ, 100 ರೂಪಾಯಿ ಕೊಟ್ಟು ರೀಚಾರ್ಜ್ ಮಾಡ್ಕೊಳ್ಳಿ. ಅದರಲ್ಲಿ ನಿಮಗೆ 5 GB data ಕೂಡ ಸಿಗುತ್ತೆ. ಸೊ 100 ರುಪೀಸ್ ರೀಚಾರ್ಜ್ ಮಾಡಿದ್ರೆ ನಿಮಗೆ 90 ಡೇಸು ಸೊ ಏನಂತಂದರೆ ಜಿಯೋ ಹಾಟ್ಸ್ಟಾರ್ ಪ್ಲ್ಯಾನ್ ಇದೆಯಲ್ಲ, ಸೊ ಅದು ನಿಮಗೆ ಫ್ರೀಯಾಗಿ ಕೂಡ ಸಿಗುತ್ತೆ. ಓಕೆ, ಸೊ ಮಾಹಿತಿ ಇಷ್ಟ ಆಯಿತು ಅನ್ಕೊಂತೀನಿ. ಆ್ಯಂಡ್ RCB ಟಿಕೆಟ್ಸ್ಗಳು ನಾಳೆ ಓಪನ್ ಆಗ್ತಾ ಇದೆ. ಸೊ RCB versus GT ಮ್ಯಾಚಸ್ದು ಯಾರ್ಯಾರಿಗೆ ಇಂಟ್ರೆಸ್ಟ್ ಇದೆ, ಸೊ ಅವರು ಟಿಕೆಟ್ನ ಬೈ ಮಾಡಿ RCB official ವೆಬ್ಸೈಟಲ್ಲಿ. ಆ್ಯಂಡ್ ಬೆಳಿಗ್ಗೆ ಒಂದು 11 ಗಂಟೆಗೆ ಓಪನ್ ಆಗುತ್ತೆ. ಓಕೆ.